ಅಂದ್ರೆ ಈಗ ಪುರಸಭೆಯಲ್ಲಿ ಏಪ್ರಿಲ್ 2ರಿಂದ ಏನು ಅಧಿಕಾರವನ್ನು ಸ್ವೀಕಾರ ಮಾಡ್ಕೊಂಡಾರ ಜಗದೇವಿ ಅಕ್ಕ ಗುಂಡಳ್ಳಿ ಅವರು. ಅವರು ಮೊದಲ ಏನು ಈಗ ಆಡಳಿತ ಕೊಟ್ಟಾರ, ಸಂಜು ಅನ್ನಪೂರ್ಣ ಕಲ್ಯಾಣಿ ಅವರು ಆಡಳಿತ ಕೊಟ್ಟಾರ, ಮತ್ತು ಲಕ್ಷ್ಮೀಬಾಯಿ ಬೆಲ್ಲದವರು ಆಡಳಿತ ಕೊಟ್ಟಾರ, ರೇಣುಕಾ ಬೆಕನಾಳ್ ಅವರು, ರೇಖಾ ಬೆಕನಾಳ್ ಅವರು ಆಡಳಿತ ಕೊಟ್ಟಾರ.
ರೇಖಾ ರೇಖಾ.
ಅವರು ಆಡಳಿತ ಕೊಟ್ಟಿದ್ದು ನಾವು ಮೆಚ್ಚುಗೆ ಪಡ್ತೇವೆ ಇವತ್ತಿನ ದಿನ, ನೆನೆಸ್ಬೇಕಾಕ್ಕದ. ಯಾಕಪ್ಪ ಅಂದ್ರೆ ಒಳ್ಳೆಯ ಒಂದು ಆಡಳಿತ, ಒಂದು ಏನೇ ಕೆಟ್ಟದ್ದು ಬರಲಿ ಒಂದು ಒಳ್ಳೇದು ಬರಲಿ, ಸರ್ವ ಸದಸ್ಯರನ್ನು ತಮ್ಮ ವಿಶ್ವಾಸಕ್ಕೆ ತಗೊಂಡು ಕಾರ್ಯವೈಖರಿಗಳನ್ನು ಮಾಡ್ತಿದ್ದರು. ಅವ್ರನ್ನ ಎಷ್ಟು ವರ್ಷ ಆದರೂ ಕೂಡ ಅಂಥ ಅಧಿಕಾರ ಯಾರೂ ಕೊಡುವ ಸಾಧ್ಯತೆ ಆಗೋದಿಲ್ಲ ಅಂತ ಕಿಸಿಂದ ಸಾಬೀತಾಗಕತ್ತದ.
ಹಾಂ, ಹೋಗಿರಿ. ಹಲೋ.
ಈಗ ಯಾಕೆ ಸಾಬೀತಾಗಕತ್ತದಪ್ಪ ಅಂದ್ರೆ, ಈಗ ಯಾಕೆ ಸಾಬೀತಾಗಕತ್ತದಪ್ಪ ಅಂದ್ರೆ, ಈಗ ಮೊನ್ನೆ ತಾನೇ ಏನು ಏಪ್ರಿಲ್ 2ನೇ ತಾರೀಕಿಗೆ ಏನು ಕುರ್ಚಿಯನ್ನು ಏರ್ತಕ್ಕಂಥ ಸೋದರಿ ಜಗದೇವಿ ಗುಂಡಳ್ಳಿ ಅಕ್ಕರು ಯಾವ ಸರ್ವ ಸದಸ್ಯರಲ್ಲಿ ಏನು ಪತ್ರಿಕೆ ಒಳಗೆ ಏನು ಹೇಳಿಕೆಗಳನ್ನು ಕೊಡ್ತಾರಲ್ಲ, ಸರ್ವ ಸದಸ್ಯರು ನನಗೆ ಅಣ್ಣತಮ್ಮರ ಸಮಾನ, ನಾ ಎಲ್ಲರನ್ನೂ ಅಣ್ಣತಮ್ಮದವರು ಮತ್ತು ಪುರಸಭೆ ಉಪಾಧ್ಯಕ್ಷರನ್ನು ನನ್ನ ಸೋದರನಂತೆ ನೋಡಿಕೊಂಡು ವಿಶ್ವಾಸಕ್ಕೆ ತೊಗೊಂಡು ಪಟ್ಟಣದ ಪುರಸಭೆಯನ್ನು ಅಭಿವೃದ್ಧಿ ಅತ್ತ ಕೊಂಡೊಯ್ಯಾಕತ್ತೀನಿ ಅಂತ ಕಿಶಿಂದ ಏನು ಹೇಳಿಕೆ ಕೊಡ್ತಾರ, ಅದೆಲ್ಲ ಸುಳ್ಳು ಹೇಳಿಕೆಯನ್ನು ಕೊಡಬಾರ್ದು.
ಹೋಗಿರಿ ಮುನ್ಸಿಪಾಲ್ಟಿಗೆ. ಹಾಂ, ಮಾತಾಡ್ತೀನಿ ಅಂದ್ರೆ. ಮಾತಾಡ್ತೀನಿ ಅಂದ್ರೆ. ಹಾಂ.
ಹಂಗೆಲ್ಲ ಯಾವ ಸುಮಾರು 11 ಮಂದಿ ಸದಸ್ಯರದೇವೆ ಇಲ್ಲಿ. 11 ಮಂದಿ ಸದಸ್ಯರನ್ನ ಯಾರನ್ನೂ ವಿಶ್ವಾಸಕ್ಕೆ ತಂದಿಲ್ಲ. ನಮ್ಮದೇ ಪಕ್ಷ, ಇನ್ನುಳಿದ ಪಕ್ಷ ಬಿಡ್ರಿ, ಬೇರೆ ಪಕ್ಷ ಬಿಡ್ರಿ, ಆದ್ರೆ ನಾವು ಬಹುಮತ ಇದ್ದಂಥ ಪಕ್ಷದವ್ರನ್ನೇ ಅವ್ರು ವಿಶ್ವಾಸಕ್ಕೆ ತಗೊಳ್ಳಿಲ್ಲಪ್ಪ ಅಂದ್ರೆ ಇವರು ಅಧಿಕಾರ ಯಾವ ರೀತಿ ಅಧಿಕಾರ ಮಾಡ್ತಾರ?
उद्या आ गया. उद्या छूट जाओ. नहीं कर गया. उद्या नहीं. दुकान में
ಅದು ನಾನು ಪತ್ರಿಕೆಯೊಳಗೆ ಬಂದವ್ರಿಗೆ ಬಂದಿದ್ದು ನೋಡಿ ನಾನು ಅವ್ರಿಗೆ ಕೇಳ್ತೀನಿ.
अजय मोड़.
ಇಲ್ಲಿ 11 ಮಂದಿ ಸರ್ವ ಸದಸ್ಯರು ನಾವು ಸುಮಾರು ಒಂದು 20 ದಿವಸ ಹಿಂದೆ ಇದನ್ನು ಮಾಡ್ಬೇಕಂತ ಮಾಡಿದ್ದೇವಲ್ರಿ. ವಿಶ್ವಾಸಕ್ಕೆ ತಗೊಂಡು ಇವರು ಒಳ್ಳೆಯ ನಮ್ಮ ಬಸವನಬಾಗೇವಾಡಿ ಪಟ್ಟಣದ ಹೆಂಗೆ ನಮ್ಮ ಸಚಿವರು ರಾಜ್ಯದಲ್ಲಿ ಬಸವನಬಾಗೇವಾಡಿ ಕ್ಷೇತ್ರವನ್ನು ರಾಜ್ಯದಲ್ಲಿ ಗುರುತಿಸ್ಯಾರ, ನಾವು ಕೂಡ ಪುರಸಭೆಯನ್ನು ಇಡೀ ನಮ್ಮ ಜಿಲ್ಲೆಯಲ್ಲಿ ಅತಿ ಉನ್ನತ ಸ್ಥಾನಕ್ಕೆ ಒಯ್ಬೇಕಾದ್ರೆ ನಮ್ಮೆಲ್ಲ ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೊಗೊಂಡ್ರೆ ಅವ್ರ ಬೆನ್ನೆಲುಬಾಗಿ ನಾವು ಇನ್ನಾದರೂ ನಿಂದಿರ್ತೇವೆ. ಅದನ್ನು ಬಿಟ್ಟು ನೀವು ಇಲ್ಲ ಸಲ್ಲದವ್ರನ್ನ ಕರ್ಕೊಂಡು ಕೇಸಿನ ಕೂತು ಟೈಮ್ ಪಾಸ್ ಮಾಡಿ ಎಲ್ಲಿ ವಾಡಿಗಡ್ಡಾಡದೆ ಒಂದು ಅಭಿವೃದ್ಧಿ ಕೆಲಸದ ಬಗ್ಗೆ ಚಿಂತನೆ ಮಾಡದೆ ಕರಿಬೇಕ್ರಿ. ಸರ್ವ ಸದಸ್ಯರನ್ನ ಕರಿಬೇಕು. ಕರೆದು ಏನೇನು ಮಾಡೋನು, ಒಬ್ಬೊಬ್ಬರ ಬಳಿ ಒಂದೊಂದು ಥರ ವಿಚಾರ ಇರ್ತಾವೆ. ಒಬ್ಬರೇ ಸರ್ವಾಧಿಕಾರಿ ಧೋರಣೆ ತೋರಿಸ್ಬಾರ್ದು ಅಂತ ಹೇಳಕತ್ತೀನಿ ನಾ ಮೇಡಮರಿಗೆ. ಮೇಡಮರ ಸರ್ವಾಧಿಕಾರಿನೇ ಧೋರಣೆ ತೋರ್ಸಕತ್ತಿರಲ್ಲ, ಎಲ್ಲರಿಗೆ ಈಗ 10-11 ಮಂದಿಗೆ ನೀವು ಬೇಸರ ಆಗಿರಿ ಅಂದ್ರೆ 11 ಆಡಳಿತ ಪಕ್ಷದವ್ರಿಗೆ ಬೇಸರ ಆಗಿರಿ ನೀವು. ನಿಮಗೆ ವಿರೋಧ ಪಕ್ಷದವ್ರು ಬೇಕಾಗ್ಯಾರ ಏನು? ಹೆಂಗೆ ವಿರೋಧ ಪಕ್ಷದವ್ರನ್ನೇ ಹಿಡ್ಕೊಂಡರೆ ಅಭಿವೃದ್ಧಿ ಮಾಡಿರಿ, ನಾವು ಅದಕ್ಕೂ ನಿಮಗೆ ಬೆಂಬಲ ಕೊಡ್ತೇವೆ. ನಮಗೇನು ಬೇಕು? ಅಭಿವೃದ್ಧಿ ಬೇಕು. ನಮ್ಮ ಸಾರ್ವಜನಿಕರಿಗೆ ಏನು ತೊಂದರೆ ಆಗಕತ್ತದ ಬಸವನಬಾಗೇವಾಡಿ ಪಟ್ಟಣದಲ್ಲಿ?
ಹಲೋ ರೀ.
ಬಸವನಬಾಗೇವಾಡಿ ಪಟ್ಟಣದಲ್ಲಿ 500 ಹಿಡ್ಕೊಂಡು 15,000 ತನಕ ಲಂಚ ತಿನ್ನಾಕತ್ತಾರ ಅಧಿಕಾರಿಗಳು. 500 ಹಿಡ್ಕೊಂಡು 15,000 ತನಕ ಲಂಚ ತಿನ್ನಾಕತ್ತಾರ. ನನ್ನ ಗಮನಕ್ಕೆ ಬಂದದ. ಅದನ್ನು ನಾನು ಪ್ರಶ್ನಿಸೀನಿ. ಪ್ರಶ್ನಿಸಿದಾಗ ಅಧಿಕಾರಿಗಳು "ಏ, ಇಲ್ರಿ, ಹಂಗ್ರಿ ಹಿಂಗ್ರಿ" ಅಂತ ಹೇಳಿ ಸಾಕ್ಷಿ ಸಮೇತ ನಾನು ಪ್ರಶ್ನೆ ಮಾಡೀನಿ. ನನಗೇನದ, ನಾ ಒಬ್ಬ ಹೋರಾಟಗಾರ. ನಾನು ರೊಕ್ಕದ ಆಸೆಗಾಗಿ ನಾನು ಈ ಕೆಲಸ ಮಾಡಕತ್ತಿಲ್ಲ. ನಾನು ಒಂದು ಬಸವನಬಾಗೇವಾಡಿ ಪಟ್ಟಣ ಮತ್ತು ನಮ್ಮ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರ ಸಾಹೇಬರ ಹೆಸರು ತರಬೇಕು. ನಮ್ಮ ಪುರಸಭೆ ಅಂದ್ರೆ ಒಂದು ಮಾದರಿ, ಒಂದು ಇಡೀ ರಾಜ್ಯದಾಗ ಇಲ್ಲಾರ್ದಂಥ ಪುರಸಭೆಯನ್ನು ಕಟ್ಟಡವನ್ನು ನಿರ್ಮಾಣ ಮಾಡ್ಯಾರಪ್ಪ ಅಂದ್ರೆ ಅಲ್ಲಿ ಆಡಳಿತನೂ ಅದೇ ಥರ ಆಗಿರಬೇಕು. ಅಧಿಕಾರಿ ಒಬ್ಬ ಪ್ಯೂನ್ ಹಿಡ್ಕೊಂಡು ಒಬ್ಬ ಚೀಫ್ ಆಫೀಸರ್ ತನೂ ಯಾವುದೇ ರೀತಿ ಏನೂ ಕೂಡ ತೊಂದರೆ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ಯಾವನಿಂದೂ ತೊಂದರೆ ಆಗಬಾರ್ದು. ಪಾವತಿ ಇರ್ತದ, ಆ ಪಾವತಿ ಪ್ರಕಾರ ಹಣವನ್ನು ಕಟ್ಟಿ ಅವರಿಗೆ ಕೊಡುವಂಥ ಪರಿಸ್ಥಿತಿ ಆಗಬೇಕು. ನೀವು ಅದನ್ನು ಯಾವುದೇ ರೀತಿ ಯಾವುದೂ ಚೆಕ್ ಮಾಡಿಲ್ಲ ಇವರು. ಯಾವುದೇ ವಾರ್ಡಿಗೆ ಹೋಗಿಲ್ಲ ಮತ್ತು ಯಾವುದೇ ಕಾಮಗಾರಿ. ಹೆಬ್ಬಾಳ ಮೋಟ್ರುಗಳು ಸುಟ್ಟ ಅಂತೇಳಿ ನೀರಿನ ಸಮಸ್ಯೆ ಹೋಗುದು ಬರೋದು, ಅಲ್ಲಿ ಒಂದು 6 ಲಕ್ಷ ರೂಪಾಯಿ ಖರ್ಚು ಹಾಕ್ಸಿದ್ರು. ಮೂರು ಮೂರು ಇಲ್ಲೇ ಅದಾವ ನನ್ನ ಬಳಿ ಬಿಲ್ಲ. ಆದ್ರೆ ನೀರಿನ ಸಮಸ್ಯೆ ಬಗೆಹರಿಸಲಿಲ್ಲ ಇವರು. ನಾನು ಸನ್ಮಾನ್ಯ ಸಚಿವರ ಬಳಿ ಹೋದೆ. ಸನ್ಮಾನ್ಯ ಸಚಿವರ ಬಳಿ ಹೋಗಿ ಕಿಸಿಂದ ಹೋಗಿ ನಾನು ಹಿಂಗೆ ಹಿಂಗಾಗಿ ಸಾಹೇಬ್ರ, ಏಳು ಏಳು ದಿವ್ಸಿಗೊಮ್ಮೆ ನೀರು ಬರ್ಲಾಕತ್ತಾವು ಮತ್ತು ಇದಕ್ಕೆ ಪರಿಹಾರ ಹೆಂಗೆ ಅಂದಾಗ ಸಾಹೇಬರು ಅವಾಗಿಂದ ಅವಾಗೆ KEB MD ಅವ್ರಿಗೆ ಮಾತಾಡಿ ಅವ್ರಿಬ್ಬರನ್ನು ಸಸ್ಪೆಂಡ್ ಮಾಡಿ ಹಿಂಗೆ 7 ದಿವ್ಸಿಗೆ ನೀರು ಕರೆಂಟ್ ಸರಿಯಾಗಿ ಕೊಡೋಲ್ಗ್ಯಾರ ಅಂತ ಹೇಳಿ ಕಿಸಿಂದ ಅವರು ತರಾಟೆ ತೊಗೊಂಡಾಗ ಈಗ ಪ್ರತಿದಿನ ನೀರು ಬರ್ಲಾಕ ಪ್ರಾರಂಭ ಆದವು. ಮೇಡಮ್ ಅವ್ರು ಇಲ್ಲಿ ಕುರ್ಚಿ ಮ್ಯಾಗ ಕುತ್ಕೊಂಡು, ಇಲ್ಲೇ ಕುತ್ಕೊಂಡು ತಮ್ಮ ಪತಿಯನ್ನು, ಒಬ್ಬ ಎಜುಕೇಟೆಡ್ ಇವರು, ಇವತ್ತಿನ ಪತ್ರಿಕೆ ಒಳಗೆ ಏನು ಹೇಳ್ಯಾರ, ನಮ್ಮ ಪತಿಯ ಅಪ್ಸೆ ಇದು ಇಲ್ಲ ಅಂತ ಹೇಳ್ಯಾರ, ಏನು ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ ಕಿಸಿಂದ ಕೊಟ್ಟಾರ. ಪತಿ ಅವರು ಒಬ್ಬರು ಎಜುಕೇಟೆಡ್, ಸಾರ್ವಜನಿಕರು ಭೇಟಿಗೆ ಬರ್ತಿರ್ತಾರೆ. 20 ಏನು ಬೆಳಗ್ಗೆ ಬಂದವ್ರು ಸಾಯಂಕಾಲ ತನಕ ಅವ್ರ ಚೇಂಬರ್ದಾಗ ಕುಂದ್ರದಂದ್ರೆ ಸಾರ್ವಜನಿಕರು ಬೇರೆ ಬೇರೆ ವಿಷಯಗಳನ್ನ ಕೇಳಕ್ಕೆ ಬರ್ತಿರ್ತಾರೆ, ಹೇಳಕ್ಕೆ ಬರ್ತಿರ್ತಾರೆ, ಮಾತಾಡಕ್ಕೆ ಬರ್ತಿರ್ತಾರೆ. ಯಾವತ್ತೂ ಅವ್ರ ಜೊತೆನೇ ಕುಂದ್ರೋದ್ರಿಂದ ಸಾರ್ವಜನಿಕರು ಬಂದು ಹೇಳಿಂದ ನಾವು ಅವ್ರಿಗೆ ಕೇಳ್ಬೇಕಾಕ್ಕದ. ಸಾರ್ವಜನಿಕರು ಬಂದು ಹೇಳಿದಾರೆ ನಮ್ಗೆ ಯಾಕೆ ಬೇಕು ಅದನ್ನು? ಅವ್ರ ಪತಿಯರೇ ಕುಂದ್ಸ್ಕೊಂಡ್ ಕುಂದ್ರಲಿ, ಅವ್ರ ಮನ್ಯಾನವ್ರು ಯಾರು ಬೇಕಾದವ್ರನ್ನ ಕುಂದ್ಸ್ಕೊಂಡ್ ಕುಂದ್ರಲಿ, ನಾ ಏನು ಮಾಡೋಣ? ಅವ್ರ ಪತಿನೇ, ಯಾಕಂದ್ರೆ CC footage ಐತೆ, ಪುರಸಭೆ ಒಳಗೆ CC footage ಐತೆ. ಮತ್ತು ಚೀಫ್ ಆಫೀಸರ್ ಚೇಂಬರ್ದಾಗೂ ಅವ್ರು ತೆಳಗೆ ಬಂದ್ರಪ್ಪ ಅಂದ್ರೆ ಅಲ್ಲಿ ಹೋಗಿ ಕುಂದ್ರದು, ಅಲ್ಲಿ ಚೀಫ್ ಆಫೀಸರ್ ಭೇಟಿ ಆಗಾಕ ಸಾರ್ವಜನಿಕರು ಬರ್ತಾರೆ. ಅದಕ್ಕೆ ನಾವು ಒಂದು ವಿನಂತಿ ಮಾಡ್ಕೋತೀನಿ ಮೇಡಮರ, ನೀವು ನಮ್ಮ ಮ್ಯಾಗ ಏನೂ ನಾವು ನಿಮ್ಮ ವಿಶ್ವಾಸಕ್ಕೆ ತೊಗೊಂಡು ಮಾಡ್ಲಾಕತ್ತೀನಿ ತಿಳಿರಲ್ಲ, ಅದನ್ನು ಸುಳ್ಳು. ಇನ್ನು ಮುಂದರೆ ನೀವು ವಿಶ್ವಾಸಕ್ಕೆ ತೊಗೊಂಡು ಮಾಡ್ತೀನಪ್ಪ ಅಂದ್ರೆ ನಾವು 11 ಸದಸ್ಯರು, ಏನು 11 12 ಮಂದಿ ಸದಸ್ಯರದೇವಿ, ನಾವು ನಿಮಗೆ ಸಾಥ್ ಕೊಡ್ತೀವಿ. ಅಭಿವೃದ್ಧಿ ಅತ್ತ ಮಾಡಿರಿ. ಒಲ್ಲೆ ನೀವು ಏನ್ರಿ ನಾವೆಲ್ಲ ನಿಮಗೆ ನಮ್ಮದೇ ನಾವು ಹಠ ಸಾಧಿಸ್ತೀನಿ ಅನ್ನೋದಾದ್ರೆ ನಾವು CC ಪ್ರೊಟೆಜು ತೊಗೋತೀವಿ, ಮುಂದೆ ಹೋರಾಟ ಮಾಡೋಕ್ಕೂ ತಯಾರದೇವಿ, DC ಅವ್ರ ಬಳಿ ಹೋಗೋಕ್ಕೂ ತಯಾರದೇವಿ, PD ಅವ್ರ ಬಳಿ ಹೋಕ್ಕೇವಿ, DC ಅವ್ರ ಬಳಿ ಹೋಕ್ಕೇವಿ, ಹೋಗಿ ಮನವಿನೂ ಕೊಡ್ತೇವಿ. ನಮ್ಮ ಮತ್ತು ಇನ್ನು ಉಳಿದ ಏನು ಮಾಡ್ಬೇಕು ಅನ್ನೋದು ನಾವು ತಕ್ಕ ಪಾಠ ನಾವು ಮುಂದಿನ ದಿನಮಾನದಲ್ಲಿ ಕಲಿಸ್ಬೇಕಾಕ್ಕದತ್ತೆ ಎಚ್ಚರಿಕೆ ಮೂಲಕ ನನ್ನ ಸೋದರಿ ಅಂತ ಹೇಳಿ ನಾನು ಇಷ್ಟು ದಿನ ತಡ್ಕೊಂಡೀನಿ.